Suicide, ಆತ್ಮಹತ್ಯೆ. ನಿಮ್ಗೊಂದು ಗೊತ್ತಾ, ಈ Suicide ಮಾಡ್ಕೊಳೋರು ತುಂಬ ಇಂಟೆಲಿಜೆಂಟ್, ಎದೆ ತುಂಬ ಧೈರ್ಯ ಇರುತ್ತೆ, ಬಾಡಿ ತುಂಬ ದಮ್ ಇರುತ್ತೆ. ಅದೇಗಂತೀರಾ? ಅವ್ರು Suicide ಮಾಡ್ಕೋಬೇಕಾದ್ರೆ ಯಾವುದೇ ರೀತಿ ಪ್ರಯತ್ನ ಮಾಡಬೇಕಾದ್ರೂ ಕೂಡ ಧೈರ್ಯ ಬೇಕು. ಇಲ್ಲಿ ಯಾವುದೇ ರೆಸ್ಪಾನ್ಸಿಬಿಲಿಟಿ, ಯಾವುದೇ ಜವಾಬ್ದಾರಿ ಇರಲಾರ್ದವನು ಆರಾಮಾಗಿ ಬದುಕ್ತಾನೆ, ಇಡೀ ಪ್ರಪಂಚನೇ ಸುತ್ತಾ ಇರ್ತಾನೆ. ಇಲ್ಲಿ ನೀವೇ ಯಾಕ್ರಿ ಸಾಯೋದು? ಹ್ಞೂ ಪ್ರೀತಿ ಮಾಡಿದ್ದು ಹುಡುಗಿ ಬಿಟ್ಟೋದ್ಲಾ? ಹೋಗಲಿ, they don't deserve it. ಸಾಲಗಾರರ ಕಾಟ ಜಾಸ್ತಿ ಆಯಿತು, ನಿಮ್ಮ ಹತ್ರ ಏನೂ ಇಲ್ಲ, ಇನ್ನೇನು ರೀ ಕಿತ್ಕೊಳೋದವರು? ಜಿಪ್ಪುಚ್ಚಿ ತೋರಿಸ್ರಿ ಅಷ್ಟೇ ತಪ್ಪಿ ಯಾವನೋ ಬೋಳಿಗೆ ಮಗನಿಗೋಸ್ಕರ ಸಾಯ್ಬೇಡ್ರಿ. ನಾವು ಯಾವನಿಗೋಸ್ಕರ ಹುಟ್ಟಿಲ್ಲ ನೋಡಿ.